ನಮಸ್ಕಾರ ಸ್ನೇಹಿತರೆ, ನೀವೀಗ ನೋಡ್ತಾ ಇರೋ ವಿಡಿಯೋ ರೆಬೆಲ್ ಸ್ಟಾರ್ ಅಂಬರೀಷ್ ಅವರ ವಿಡಿಯೋ. ಇವರು ಮಂಡ್ಯ ಜಿಲ್ಲೆಯ ಚಿಕ್ಕರಸಿನಕೆರೆ ಗ್ರಾಮದಲ್ಲಿ 29/5/1952ರಂದು ಜನಿಸಿರುತ್ತಾರೆ. ಇವರು ವ್ಯವಸಾಯ ಜೀವನ ಕೂಡ ಆಗಿರುತ್ತದೆ. ಮತ್ತು ಇವರು 1981ರಲ್ಲಿ ತೆರೆ ಕಂಡ ಅಂತ ಚಲನಚಿತ್ರದ ಮೂಲಕ ಇವರು ಪಾದಾರ್ಪಣೆ ಮಾಡಿದ್ದು, ಅವರ ಎಲ್ಲ ಸಿನಿಮಾಗಳು ಕೂಡ ಚೆನ್ನಾಗಿ ಹೆಸರು ಗಳಿಸಿರುತ್ತವೆ. ಇವರು 1994ರಂದು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ದು, 3 ಬಾರಿ ಲೋಕಸಭಾ ಸದಸ್ಯರಾಗಿದ್ದು ಆಯ್ಕೆಯಾಗಿರುತ್ತಾರೆ. ಇವರ ಒಂದು ಜೀವನ ಮಂಡ್ಯದ ಜನತೆಗೆ ಅಲ್ಲ, ಇಡೀ ಕರ್ನಾಟಕಕ್ಕೆ ಹೆಸರುವಾಸಿಯಾಗಿ ಹೆಸರು ಮಾಡಿರುವಂತಹ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿರುತ್ತಾರೆ. ಇವರು ಮಂಡ್ಯದ ಗಂಡು ಎಂಬ ಹೆಸರನ್ನು ಪಡೆದುಕೊಂಡಿರುತ್ತಾರೆ. ಇವರು 24/11/2018ರಂದು ದೈವಾಧೀನರಾಗಿದ್ದು, ಇವರ ಒಂದು ಪಾರ್ಥಿವ ಶರೀರವನ್ನು ಬೆಂಗಳೂರಿನ ಕಂಠೀರವ ನಗರ ಇಲ್ಲಿ ಅಂತ್ಯಕ್ರಿಯೆ ಮಾಡಲಾಗಿದೆ. ಈ ವಿಡಿಯೋದಲ್ಲಿ ನಿಮಗೆ ಅನಿಸಿಕೆ ಅಭಿಪ್ರಾಯಗಳು ಇದ್ದಲ್ಲಿ ನೀವು ಕಮೆಂಟ್ ಮುಖಾಂತರ ತಿಳಿಸಬೇಕು ಸ್ನೇಹಿತರೆ. ನಿಮ್ಮ ಕಮೆಂಟ್ಗೋಸ್ಕರನೇ ಕಾಯ್ತಾ ಇರ್ತೀವಿ. ಬಾಯ್. ಬೆಳಗಿನ ಶುಭೋದಯಗಳು.